ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಈ ಪತ್ರವನ್ನು ನೆಹರೂರವರು ಯಾರಿಗೆ ಬರೆದಿದ್ದಾರೆ? ಈ ಪತ್ರವನ್ನು ನೆಹರೂರವರು ಇಂದಿರಾ ಪ್ರಿಯದರ್ಶಿನಿಗೆ ಬರೆದಿದ್ದಾರೆ. ಹುಯೆನ್ಸಾಂಗ್ ಭರತಖಂಡಕ್ಕೆ ಏಕೆ ಬಂದನು? ಹುಯೆನ್ಸಾಂಗ್ ಭರತ್ ಭಾರತಕ್ಕೆ ಜ್ಞಾನಾರ್ಜನೆಗಾಗಿ ಮತ್ತು ವಿವೇಕ ಸಾಧನೆಗಾಗಿ ಬಂದನು. ಭಾರತಕ್ಕೆ ಅಥವಾ ಭರತಖಂಡಕ್ಕೆ ಅಂತ ಬರಿಬೋದು. ನಲಂದ ವಿಶ್ವವಿದ್ಯಾಲಯವು ಎಲ್ಲಿತ್ತು? ನಲಂದ ವಿಶ್ವವಿದ್ಯಾನಿಲಯವು ಪಾಟಲಿಪುತ್ರದ ಬಳಿ ಇತ್ತು. ಪಾಟಲಿಪುತ್ರ ಅಂದರೆ ಈಗಿನ ಪಾಟ್ನಾ. ಪಾಟ್ನಾ ಬಳಿ ನಲಂದ ವಿಶ್ವವಿದ್ಯಾನಿಲಯವು ಇತ್ತು. ದಕ್ಷಿಣ ದೇಶದಿಂದ ಬಂದ ಯಾಂತ್ರಿಕ ಯಾತ್ರಿಕ ಅವನ ವೇಷದ ಬಗ್ಗೆ ಏನು ಹೇಳುತ್ತಿದ್ದನು? ಈ ವಿಚಿತ್ರ ವೇಷಧಾರಿ ಲೋಕ ಸಂಚಾರ ಮಾಡುತ್ತಿದ್ದಾನೆ. ಇದೇನು ವೇಷವೆಂದು ಯಾರಾದರೂ ಕೇಳಿದರೆ ನನ್ನ ಜ್ಞಾನವಷ್ಟಿದೆ, ಈ ತಾಮ್ರದ ರೇಕುಗಳನ್ನು ಬಿಗಿಸದೆ ಹೋದೆನಾದರೆ ನನ್ನ ಹೊಟ್ಟೆ ಬಿರಿದೀತು. ನೋಡಿ, ಎಷ್ಟೊಂದು ವ್ಯಂಗ್ಯವಾಗಿ ಆ ಹ್ಯುಯನ್ಸಾಂಗ್ ಹೇಳ್ತಾನೆ. ಅಂದ್ರೆ ನನ್ನ ಜ್ಞಾನ ಬಹಳ ಇದೆ, ಆದ ಕಾರಣ ನನ್ನ ಜ್ಞಾನ ಬಹಳ ಇದ್ದು ಹೊಟ್ಟೆ ತುಂಬಿ ಬಿರಿಯುವ ಹಾಗಷ್ಟು ಜ್ಞಾನ ನನಗಿದೆ, ಆದ ಕಾರಣ ಈ ತಾಮ್ರದ ರೇಕುಗಳನ್ನು ಹೊಟ್ಟೆಗೆ ಬಿಗಿದುಕೊಂಡಿದ್ದೀನಿ ಅಂತ ಹೇಳ್ತಾನೆ. ನನ್ನ ಸುತ್ತ ಸುಳಿಯುವ ಅಜ್ಞಾನಿಗಳ ಕಂಡೆನೆಗೆ ಅಯ್ಯೋ ಅನಿಸುತ್ತಿದೆ, ಅಯ್ಯೋ ಅನಿಸುತ್ತದೆ. ಅವರೆಲ್ಲ ಕತ್ತಲೆಯಲ್ಲಿ ತಡವಿ ಆಡುತ್ತಿದ್ದಾರೆ. ಅವರಿಗಾಗಿ ನಾ ನನ್ನ ನೆತ್ತಿಯ ಮೇಲೆ ದೀಪ ಹೊತ್ತಿದ್ದೇನೆ ಅನ್ನುವನು. ನೋಡಿ, ನನ್ನ ಸುತ್ತ ಸುಳಿಯುವವರೆಲ್ಲ ಅಜ್ಞಾನಿಗಳಿದ್ದಾರೆ, ಅವ್ರು ನೋಡಿ ನನಗೆ ಅಯ್ಯೋ ಅನಿಸ್ತಾ ಇದೆ, ಅದಕ್ಕೆ ನಾನು ತಲೆ ಮೇಲೆ ದೀಪ ಹೊತ್ತುಕೊಂಡು ಅಡ್ಡಾಡ್ತಿದ್ದೀನಿ ಅಂತ ಹೇಳ್ತಾನೆ. ಹೀಗೆ ವ್ಯಂಗ್ಯವಾಗಿ ಹ್ಯುಯೆನ್ಸಾಂಗ್ ಮಾತಾಡ್ತಾನೆ. ಬಾಪೂಜಿಯವರ ವ್ಯಕ್ತಿತ್ವದ ಬಗ್ಗೆ ನೆಹರೂರವರು ಏನು ಹೇಳಿದ್ದಾರೆ? ಭಾರತದಲ್ಲಿ ಮತ್ತೊಬ್ಬ ಮಹಾನಾಯಕ ಬಂದ. ಕಷ್ಟ ನಿಷ್ಠುರಗಳಿಗೆ ಸಿಕ್ಕಿದವರೆಂದರೆ ಆತನ ಪ್ರೇಮ ಅಪಾರ. ಅವರಿಗೆ ಸಹಾಯ ಮಾಡಲು ಉಗ್ರ ಆವೇಶದ ಆತುರ ಅವನಿಗೆ. ಆತ ನಮ್ಮ ಜನರಿಗೆಲ್ಲ ಮಹತ್ಕಾರ್ಯ ಸಾಧನೆ ಮಾಡಲು, ಗಂಭೀರ ಬಲಿದಾನ ಮಾಡಲು ಸ್ಫೂರ್ತಿ ಕೊಡುತ್ತಿದ್ದಾನೆ.
ಬಲಿದಾನ ಮಾಡಿ ನಾವು ಸ್ವಾತಂತ್ರ್ಯ ಪಡೆಯಬೇಕು. ಹಸಿವಿನಿಂದ ಕೊರಗುತ್ತಿರುವವರು, ಬಡವರು, ಅನ್ಯಾಯಕ್ಕೆ ತುತ್ತಾದವರೇ ಮೊದಲಾದವರ ದುಃಖದ ಭಾರವಿಳಿಸಬೇಕು. ಇದು ಆತನಾಸೆ. ಬಾಪೂಜಿ ಈಗ ಸೆರೆಮನೆಯಲ್ಲಿದ್ದಾರೆ. ಇದು ನಿಮ್ಮ ಪುಸ್ತಕದಲ್ಲಿ ಹೇಗಿದೆ ಹಾಗೆ ಕೊಟ್ಟಿದ್ದೀನಿ. ಏಕೆಂದರೆ ಇದು ನೆಹರೂರವರು ತಮ್ಮ ಮಗಳಾದ ಇಂದಿರಾಗೆ ಬರೆದಂಥ ಪತ್ರ. ಅದರಲ್ಲಿ ಅವರು ಏನು ಹೇಳಿದ್ದಾರೆ ಅನ್ನುವುದನ್ನು ನೇರವಾಗಿ ಕೊಟ್ಟಿದ್ದೀನಿ. ಇಷ್ಟು ಬರೆದ್ರೆ ಸಾಕು. ಮುಂದೆ ಸ್ವಲ್ಪ ವಿವರವಾಗಿ ಹೇಳಬೇಕಂದ್ರೆ ಇದನ್ನು ಕೂಡ ಹೇಳ್ಬೋದು. ಆದರೇನು, ಅವರ ಸಂದೇಶದ ಯಕ್ಷಿಣಿಯು ಕೋಟ್ಯಾನುಕೋಟಿ ಭಾರತೀಯರ ಹೃದಯಗಳನ್ನು ಸೂರೆಗೊಂಡಿದೆ. ಗಂಡಸರು, ಹೆಂಗಸರು, ಮಕ್ಕಳು ಸಹ ತಮ್ಮ ಮುರುಕು ಗುಡಿಸಲುಗಳಿಂದ ಹೊರಬಿದ್ದು ಸ್ವಾತಂತ್ರ್ಯ ಸೈನಿಕರಾಗಿದ್ದಾರೆ. ಭಾರತದಲ್ಲಿ ನಾವಿಂದು ಚರಿತ್ರೆಯನ್ನು ನಿರ್ಮಿಸುತ್ತಿದ್ದೇವೆ. ಇದು ನೋಡಿ, ಬಾಪೂಜಿಯವರ ವ್ಯಕ್ತಿತ್ವದ ಬಗ್ಗೆ ನೆಹರು ಅವರು ಪತ್ರದಲ್ಲಿ ಹೇಳುವ ಮಾತುಗಳು. ತೆರೆಮರೆಯಲ್ಲಿ ಕೆಲಸ ಮಾಡಿದರೆ ಯಾವ ಅರ್ಥ ಬರುತ್ತದೆ? ತೆರೆಮರೆಯಲ್ಲಿ ಕೆಲಸ ಮಾಡಬೇಕೆಂದು ನಿಮಗೆ ಅನಿಸಿದರೆ ನಿಮಗೆ ಭಯ ಇದೆ ಎಂದು ಅರ್ಥ. ನೆಹರು ಅವರು ಹೇಳ್ತಾರೆ ಇಂದಿರಾ ಅವರಿಗೆ ಪತ್ರದಲ್ಲಿ, ತೆರೆಮರೆಯಲ್ಲಿ ನೀವು ಕೆಲಸ ಮಾಡ್ತೀರಿ ಅಂದ್ರೆ ನಿಮಗೆ ಭಯ ಇದೆ ಎಂದು ಅರ್ಥ ಅಂತ. ಆಗಬೇಕಾದದ್ದು ಆಗುತ್ತದೆ, ನಡೆಯಬೇಕಾದದ್ದು ನಡೆಯುತ್ತದೆ, ಭಯವು ನಿನಗೆ ಒಳ್ಳೆಯದಲ್ಲ. ಮಗಳಿಗೆ ಹೇಳ್ತಾರವರು, ಆಗ್ಬೇಕಾದದ್ದು ಆಗ್ತದೆ, ನಡೆಯಬೇಕಾದದ್ದು ನಡೀತದೆ, ಭಯವು ನಿನಗೆ ಒಳ್ಳೆಯದಲ್ಲ, ರಹಸ್ಯದಲ್ಲಿ ಯಾವ ಕೆಲಸವೂ ಬೇಡ ಎಂದು ಪತ್ರದಲ್ಲಿ ನೆಹರೂರವರು ಮಗಳು ಇಂದಿರಾಗೆ ಹೇಳುತ್ತಾರೆ. ಅಂದ್ರೆ ರಹಸ್ಯದಲ್ಲಿ ಯಾವ ಕೆಲಸನೂ ಬೇಡ, ನಾವು ನ್ಯಾಯದಿಂದ ಕೆಲಸ ಮಾಡಬೇಕಾದ್ರೆ ಮುಚ್ಚುಮರೆ ಏಕೆ, ತೆರೆಮರೆಯಲ್ಲಿ ಯಾಕೆ ಮಾಡ್ಬೇಕು? ನಾವು ನಾವು ನ್ಯಾಯದಿಂದ ನೀತಿಯಿಂದ ಕೆಲಸ ಮಾಡಬೇಕಾದ್ರೆ ಧೈರ್ಯಶಾಲಿಯಾಗಿ ನಾವು ನೇ ಎಲ್ಲರ ಮುಂದೆ ಕೆಲಸವನ್ನು ಮಾಡಿ ತೋರಿಸಬಹುದು ಅಂತ ನೆಹರೂರವರು ಹೇಳ್ತಾರೆ. ಅಂದ್ರೆ ನಾವು ನ್ಯಾಯ ನೀತಿಯಿಂದ ಇರಬೇಕು, ನಮ್ಮ ಕೆಲಸದಲ್ಲಿ ದಿಟ್ಟರಾಗಿ ನಿಷ್ಠೆಯಿಂದ ಇರಬೇಕು ಅನ್ನುವ ಮಾತನ್ನು ಅವರು ಮಗಳು ಇಂದಿರಾಗೆ ಹೇಳುತ್ತಾರೆ. ಈಗ ಸ್ವಲ್ಪ ಕೃತಿಕಾರರ ಬಗ್ಗೆ ತಿಳಿದುಕೊಳ್ಳೋಣ. ಭಾರತದ ಪ್ರಥಮ ಪ್ರಧಾನಿಗಳಾದ ಜವಾಹರ್ಲಾಲ್ ನೆಹರೂರವರು ತಮ್ಮ ಗ್ಲಿಂಪ್ಸಸ್ ಆಫ್ ವರ್ಲ್ಡ್ ಹಿಸ್ಟ್ರಿ ಎಂಬ ಕೃತಿಯನ್ನು ಭಾರತದ ಸ್ವಾತಂತ್ರ್ಯ ಹೋರಾಟದ ಕಾಲದಲ್ಲಿ ಬಂದಿಯಾಗಿ ಬೇರೆ ಬೇರೆ ಸೆರೆಮನೆಗಳಲ್ಲಿ ವಾಸ ಮಾಡುವ ಸಂದರ್ಭದಲ್ಲಿ ತಮ್ಮ ಮಗಳಿಗೆ ಪತ್ರ ರೂಪದಲ್ಲಿ ಪ್ರಪಂಚದ ಇತಿಹಾಸ ಹಾಗೂ ಮಹಾನ್ ನಾಯಕರ ಪರಿಚಯವನ್ನು ಮಾಡಿಕೊಡುವ ಪ್ರಯತ್ನವಿದು. ಈ ಎಲ್ಲ ಪತ್ರಗಳನ್ನು ಸಂಗ್ರಹಿಸಿದ ಇವರ ತಂಗಿ ವಿಜಯಲಕ್ಷ್ಮಿ ಪಂಡಿತರವರು ಪುಸ್ತಕ ರೂಪದಲ್ಲಿ ಪ್ರಕಟಿಸಿದರು. ಈ ಕೃತಿಯನ್ನು ತಿರುಮಲೆ ತಾತಾಚಾರ್ಯ ಶರ್ಮಾ ಹಾಗೂ ಸಿದ್ದವನಹಳ್ಳಿ ಕೃಷ್ಣ ಶರ್ಮರವರು ಜಗತ್ ಕಥಾವಲ್ಲರಿ ಎಂಬ ಕೃತಿಯಾಗಿ ಕನ್ನಡಕ್ಕೆ ಅನುವಾದಿಸಿದ್ದಾರೆ. ನೋಡಿ, ಇಲ್ಲಿಗೆ ಈ ಪಾಠವನ್ನ ಮುಕ್ತಾಯಗೊಳಿಸುತ್ತಿದ್ದೇನೆ. ಇದೇ ರೀತಿ ಎಲ್ಲ ಪಾಠ ಪದ್ಯಗಳನ್ನ ನೋಡೋಣ, ಮತ್ತೆ ಭೇಟಿಯಾಗೋಣ.